ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geetha Ninganagouda. Welcome to Geetha Ninganagouda YouTube channel. So ಇವತ್ತು ನಾನು ಸವಣೂರಿನ ರಕ್ತ ಶೇಖರಣಾ ಘಟಕಕ್ಕೆ ಬಂದಿದ್ದೆ. ಸೊ ಬಹಳ ಖುಷಿ ಆಯ್ತು ನೋಡಿ. ನಮ್ಮ ಒಂದು ಮಹಾಂತೇಶ್ ಹೊಳೆಮ್ನವ್ರು ಅಂತಕ್ಕಂಥ ಅಣ್ಣಂದ್ರು ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥದ್ದು. ಸೊ ಆ ಒಂದು ಸ್ಟೋರೇಜ್ ರೂಮನ್ನು ನೋಡಿ ಭಾಳ ಖುಷಿ ಆಯಿತು. ಭಾಳ ಕ್ಲೀನಪ್ ಆಗಿಟ್ಟಿದ್ರು ನೋಡಿರಿ, ಎಲ್ಲ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಯಾವ್ಯಾವ ಟೈಮಲ್ಲಿ ಬ್ಲಡ್ ಒಂದು ಕ್ಯಾಂಪನ್ನು ನಾವು ಅರೇಂಜ್ ಮಾಡಿದ್ವಿ ಅಂತಕ್ಕಂಥದ್ದನ್ನು ಡೀಟೇಲ್ಸ್ ಕೊಟ್ಟಿದ್ದಾರೆ. ಆಮೇಲೆ ಯಾವ ಟೈಮ್ನಲ್ಲಿ ನಾವು ಬ್ಲಡ್ ಕ್ಯಾಂಪನ್ನು ಮಾಡ್ಕೋಬೋದು ಅನ್ನೋ ಐಡಿಯಾನು ಸಹಿತ ನಮ್ಗೆ ಕೊಟ್ಟಿದ್ದಾರೆ. ನೋಡಿ, ರಿಜಿಸ್ಟರ್ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಭಾಳ ಚೆನ್ನಾಗಿ ಎಲ್ಲೆಲ್ಲಿ ಬ್ಲಡ್ ಕ್ಯಾಂಪನ್ನು ನಾವು ಮಾಡಿದ್ವಿ, ಯಾರ್ಯಾರು ಡೊನೇಟ್ ಮಾಡಿದರು, ಅದೆಲ್ಲ ಸ್ವವಿವರವನ್ನು ಭಾಳ ಚಂದ ಏನು ಮಾಡಿದರು ಅಂದ್ರೆ ಅವರು ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಿದರು. ಇವನ್ ಯಾರು ಬಂದರೂ ಸಹಿತ ಅದು ಬೇಗ ನಮ್ಗೆ ಮಾಹಿತಿ ತಿಳಿತಕ್ಕಂಥದ್ದು. ಇದೇ ನೋಡಿರಿ ನಮ್ಮ ಒಂದು ಬ್ಲಡ್ ಸ್ಟೋರೇಜ್ ಬಾಕ್ಸು. ಸೊ ಬಹಳ ಕ್ಲೀನಾಗಿರ್ತಕ್ಕಂಥದ್ದು ರೂಮ್ ನೋಡ್ರಿ, ಭಾಳ ಅಟ್ರಾಕ್ಟ್ ಆಗಿ ಭಾಳ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಸೊ ಇವೆಲ್ಲ ಮಷಿನ್ಸ್ ಇವು. ಆ ಒಂದು ಬ್ಲಡ್ ಪೌಚನ್ನು ಇಲ್ಲ ಏನು ಸೀಲ್ ಮಾಡ್ತಕ್ಕಂಥದ್ದು, ಅದನ್ನು ಚೆಕ್ ಮಾಡ್ತಕ್ಕಂಥ ಮಷಿನ್ಸ್ ಎಲ್ಲ ಅವೈಲೇಬಲ್ ಇದ್ದು. ಸೊ ಭಾಳ ಚೆನ್ನಾಗಿ ರೂಮನ್ನು ಅರೇಂಜ್ ಮಾಡಿದರು. ಭಾಳ ಖುಷಿ ಆಯಿತು ನೋಡಿ.
ನಮಸ್ಕಾರ ಸ್ನೇಹಿತರೆ, ಇಂದು ನಮ್ಮ ಸವಣೂರು ತಾಲೂಕು ರಕ್ತ ಶೇಖರಣಾ ಘಟಕಕ್ಕೆ ಹುಳಿಕುಪ್ಪಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ರಕ್ತದಾನಿಗಳು ಹಾಗೂ ರಕ್ತದಾನ ಶಿಬಿರದ ಆಯೋಜಕರಾದಂಥ ಗೀತಕ್ಕ ಅವರು ನಮ್ಮ ಸವಣೂರು ತಾಲೂಕು ಗೌರ್ಮೆಂಟ್ ಹಾಸ್ಪಿಟಲ್ ರಕ್ತ ಶೇಖರಣೆಗೆ ಆಗಮಿಸಿ ಇದರ ರಕ್ತದಾನದ ಬಗ್ಗೆ ಮತ್ತು ರಕ್ತ ಯಾವ ರೀತಿ ಕೊಡ್ತೀರಿ ನೀವು ಅಂತೇಳಿ ನಮ್ಮನ್ನೆಲ್ಲ ನೀವು ಕ್ವಶನ್ ಮಾಡಿದರು. ಮತ್ತು ನಮ್ಮ ರಿಜಿಸ್ಟರ್ನೆಲ್ಲ ಚೆಕ್ ಮಾಡಿದರು. ಮತ್ತು ರಕ್ತದಾನದ ಬಗ್ಗೆ ಯಾವ ಥರ ಗರ್ಭಿಣಿಯರಿಗೆ ಕೊಡ್ತೀರಿ, ಯಾವ ಜನರಲ್ ಪೇಷಂಟ್ಗೆ ಹೆಂಗೆ ಕೊಡ್ತೀರಿ, ಎಲ್ಲ ಒಂದು ಪ್ರಶ್ನೆಯನ್ನು ಮಾಡಿದರು. ನೀವು ಸಹ ಈ ಒಂದು ನಮ್ಮ ಸವಣೂರು ತಾಲೂಕು ಗೌರ್ಮೆಂಟ್ ಹಾಸ್ಪಿಟಲ್ಗೆ ರಕ್ತ ಶೇಖರಣೆಗೆ ಆಗಮಿಸಿ ಈ ರೀತಿ ನಮ್ಮ ಆಯೋಜಕರು ಈ ರೀತಿ ಕೇಳೋದ್ರಿಂದ ನಮಗೂ ಖುಷಿ ಆಕೈತಿ. ಯಾಕಂದ್ರೆ ಬರೀ ರಕ್ತದಾನ ಮಾಡೋದಷ್ಟೇ ಅಲ್ಲ, ಅದ್ರ ಬಗ್ಗೆ ಯಾವ ಥರ ಕೆಲಸ ಮಾಡ್ತಾರ ನಮ್ಮ ಟೆಕ್ನಿಷಿಯನ್ಗಳು ಅನ್ನೋದನ್ನು ಅವರು ನಮ್ಗೆ ಬಂದು ಕೇಳೋದ್ರಿಂದ ನಮ್ಗೆ ಜವಾಬ್ದಾರಿ ಹೆಚ್ಚಿಗೆ ಆಕೈತಿ. ನಿಜವಾಗ್ಲೂ ಸ್ನೇಹಿತರೆ, ಈ ರೀತಿ ಇವತ್ತು ಬಂದು ನಮಗೆಲ್ಲ ಈ ಥರ ಕೇಳಿದ್ರಿಂದ ನಮ್ಗೆ ಖುಷಿ ಆಯ್ತು. ಗೀತಕ್ಕ ನಮಸ್ಕಾರ, ನಿಮ್ಮ ಅನಿಸಿಕೆಯನ್ನು ಹೇಳ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್, ಗ್ರಾಮ ಪಂಚಾಯತ್ ಸದಸ್ಯರು, ಹುರುಳಿಕುಪ್ಪಿ. ಸೊ ಇವತ್ತು ನನ್ನ ಒಂದು ಪರ್ಸನಲ್ ಕೆಲಸಕ್ಕೆ ಅಂತ ಹೇಳಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೆ. ಸೊ ಅಣ್ಣ ಬರ್ಬೇಕಾದ್ರೆ ಅಣ್ಣಾರಿಗೆ ಕಾಲ್ ಮಾಡಿ ಬಂದಿದ್ದೆ. ನಂಗೆ ಸ್ವಲ್ಪ ಬ್ಲಡ್ ಬ್ಯಾಂಕ್, ನಿಮ್ಮ ಬ್ಲಡ್ ಬ್ಯಾಂಕ್ ಅನ್ನ ತೋರಿಸ್ರಿ, ನೋಡ್ಬೇಕಾಗೈತೆ ಅಂತ ಹೇಳಿ. ಪಾಪ ಬಹಳ ವಿನಮ್ರತೆಯಿಂದ ನಾನು ಕರ್ಕೊಂಡ್ ಬಂದು ಬ್ಲಡ್ ಬ್ಯಾಂಕ್ ಅಂತ ತೋರಿಸಿದ್ರು. ಬಹಳ ಚೆನ್ನಾಗೈತಿ ಬ್ಲಡ್ ಬ್ಯಾಂಕ್, ಬಹಳ ಖುಷಿ ಆಯ್ತು ನೋಡಿ. ಯಾಕಂತಂದ್ರೆ ಇಲ್ಲಿವರೆಗೂ ಸಹಿತ ನಾವು ಬ್ಲಡ್ ಸ್ಟೋರೇಜ್ ಹೆಂಗ್ ಇರ್ತೈತೆ ಅನ್ನೋದನ್ನ ನೋಡಿರ್ಲಿಲ್ಲ. ಬೇರೆ ಹಾಸ್ಪಿಟಲ್ ಒಳಗೆಲ್ಲ, ಪ್ರೈವೇಟ್ ಹಾಸ್ಪಿಟಲ್ ಒಳಗೆ ಜಾಸ್ತಿ ಹೋಗೋದ್ರಿಂದ ಅಲ್ಲಿ ನೋಡಿದ್ವಿ ನಾವು. ಬಟ್ ಇಲ್ಲಿ ನೋಡ್ಲಿಲ್ಲ, ಇದು ನೋಡಿರ್ಲಿಲ್ಲ. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಹೌದನ್ನ ಅಲ್ಲ ಅನ್ನೋದು ನನಗೆ ಡೌಟ್. ಯಾಕಂದ್ರೆ ಅಷ್ಟು ಚಂದ ಕ್ಲೀನ್ ಮೇಂಟೈನ್ ಮಾಡ್ಯಾರ. ಸೊ ಬಹಳ ಚೆನ್ನಾಗಿ ಏನ್ ಮಾಡಿದಾರೆ, ಸ್ಟೋರೇಜ್ ಮಾಡಿದಾರೆ. ಆಮೇಲೆ ಅವರ ರೆಕಾರ್ಡ್ಸ್ ಸಹಿತ ಬಹಳ ಚಂದ ಮೇಂಟೈನ್ ಮಾಡಿದಾರ. ನೋಡ್ರಿ, ಬ್ಲಡ್ ಅನ್ನ ಕೊಡೋದು ಬಹಳ ಮುಖ್ಯ. ಅದನ್ನ ತಗೊಂಡ್ ಬಂದ್ಮೇಲೆ ಅದನ್ನ ಸ್ಟೋರೇಜ್ ಮಾಡೋದು ಅದಕ್ಕಿಂತ ದೊಡ್ಡ ಕೆಲಸ. ಸೊ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತೇನೆ. ಯಾಕಂತಂದ್ರ ಬ್ಲಡ್ ಅಂತಕ್ಕಂಥದನ್ನ ಜೀವನವನ್ನ ಉಳಿಸ್ತಕ್ಕಂಥ ಒಂದು ಅಮೃತ ಅಂತ ಹೇಳ್ತೇವೆ. ಸೊ ಬಹಳ ಚಂದ ಮೇಂಟೈನ್ ಮಾಡ್ಯಾರ. ಎಲ್ಲಾ ರೀತಿಯ ಒಂದು ಗ್ರೂಪ್ಸ್ ಬ್ಲಡ್ಸ್ ಅವೈಲಬಲ್ ನಮ್ಮಲ್ಲಿ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನೀವು ಯಾರಾದ್ರೂ ಬ್ಲಡ್ ಬೇಕಾತು ಅಂತ ಹೇಳಿದ್ರ ಅಥವಾ ಬ್ಲಡ್ ಅನ್ನ ಡೊನೇಟ್ ಮಾಡ್ಬೇಕು ಅಂತ ಹೇಳಿದ್ರ ಅವರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ನಾನು ಸಹಿತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ ಮತ್ತು ಹೊಳನ್ನವ್ರ ನಂಬರ್ ಅನ್ನ ಹಾಕಿರ್ತೇನೆ. ಬಹಳ ಖುಷಿ ಆಯ್ತು ಭೇಟಿ ಆಗಿದ್ದಕ್ಕೆ. ಇಲ್ಲಿ ಇದನ್ನ ಸ್ವಲ್ಪ ಓಪನ್ ಮಾಡ್ರಿ. ಇಲ್ಲಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ರೀತಿಯ ಒಂದು ಬ್ಲಡ್ ಗ್ರೂಪ್ಸ್ ಅಂದ್ರೆ ಬ್ಲಡ್ ಇಲ್ಲಿ ಸ್ಟೋರೇಜ್ ಆಗಿರ್ತಕ್ಕಂಥದ್ದು ನೋಡ್ರಿ. ಯಾವುದೇ ಒಂದು ತೊಂದರೆ ಇಲ್ಲ, ಬ್ಲಡ್ ಸಿಗೋದಿಲ್ಲ ಅಂತಕ್ಕಂಥದ್ದು ಭಯ ನಮ್ಮಲ್ಲಿ ಬೇಡ. ಯಾಕಂದ್ರೆ ಸವಣೂರು ತಾಲೂಕು ಅಂತಕ್ಕಂಥದ್ದು ಅವಾಗೆಲ್ಲ ಹಿಂದೆ ಏನೂ ಸಿಗಂಗಿಲ್ಲ, ಬಹಳ ತೊಂದರೆ ಐತಿ ಅಂತಕ್ಕಂಥ ಮನೋಭಾವ ಇತ್ತು. ಬಟ್ ಇವತ್ತು ಏನಾಗೈತೆ ಅಂತ ಹೇಳಿದ್ರೆ, ಸೊ ಅಪ್ಗ್ರೇಡ್ ಆಗಿರೋದ್ರಿಂದ ನಮ್ಮ ಹಾಸ್ಪಿಟಲ್ ಎಲ್ಲಾ ಫೆಸಿಲಿಟೀಸು ಇಲ್ಲಿ ಅವೈಲೇಬಲ್ ಅದಾವು. ಅದಕ್ಕಾಗಿ ಏನ್ ಮಾಡ್ರಿ, ಯಾವುದೇ ಭಯ ಇಲ್ದೇನೆ ಹಾಸ್ಪಿಟ್ಲಿಗೆ ಬರ್ರಿ, ಟ್ರೀಟ್ಮೆಂಟ್ ಅನ್ನ ತಗೋರಿ, ಹಣವನ್ನ ವ್ಯರ್ಥ ಮಾಡದೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯವನ್ನ ಬಳಸ್ಕೊಳ್ರಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಮಾಂತೇಶ್ ಅಣ್ಣರಿಗೆ ನಾನು ಭಾಳ thanks ಹೇಳ್ತೇನೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿರೋ ಅಣ್ಣಾರ. ಇದೇ ರೀತಿ ಈ ಒಂದು ಬ್ಲಡ್ ಸ್ಟೋರೇಜ್ ಅನ್ನ ನೋಡ್ಕೊಂಡು ಹೋಗ್ರಿ. ನಮ್ಮ ಎಲ್ಲ ಜನರಿಗೂ ನಿಮ್ಮಿಂದ ಬಹಳ ಸಹಾಯ ಆಗಿರ್ತೈತಿ. ಸೊ ಎಲ್ಲಾರು ನಿಮ್ ನಿಮ್ ಊರೊಳಗ ಬ್ಲಡ್ ಕ್ಯಾಂಪ್ ಅನ್ನ ಒಂದು ವರ್ಷದೊಳಗ ಒಮ್ಮೆ ಆದ್ರೂ ಏನ್ ಮಾಡ್ರಿ, ಯಾವ್ದೋ ಒಂದು ನೆಪಕ್ಕೋಸ್ಕರನ ನೆಪವನ್ನು ಇಟ್ಕೊಂಡು ಅರೇಂಜ್ ಮಾಡ್ರಿ ಅಂತ ಹೇಳ್ತಾ, ನಿಮ್ಮನ್ನ ಮೀಟ್ ಮಾಡಿ ಬಹಳ ಖುಷಿ ಆಗ್ತಾ ಇಲ್ಲ. ಹೀಗೆ ಕಂಟಿನ್ಯೂ ಮಾಡ್ಬೇಕು. ಆಲ್ the best ಅಂತ ಹೇಳ್ತೇನೆ. ನಮಸ್ತೆ.